Hello everyone, welcome our education channel We Learn Together GT. Karnataka TET 2024 ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಕೊನೆ ಕ್ಷಣದ ತಯಾರಿಯನ್ನು ನೋಡ್ತಾ ಹೋಗೋಣ. ಇದು 5ರಿಂದ 10ನೇ ವರ್ಗದವರೆಗಿನ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಒಳಗೊಂಡಿದೆ. ಈ ದಿನ ಸರಣಿ 9ನ್ನು ನೋಡ್ತಾ ಹೋಗೋಣ. ನಾವು ಒಂದೊಂದೇ ಪಾಯಿಂಟ್ಸನ್ನು ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಿದ್ದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿ ಇರಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ. ಇದು 5ರಿಂದ 10ನೇ ವರ್ಗದವರೆಗಿನ ಸರಣಿ ಅಂತ ಹೇಳಿದೆ. ಬಟ್ ಟೈಮ್ ಶಾರ್ಟೇಜ್ ಇರೋದ್ರಿಂದ 10ನೇ ವರ್ಗಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಸಪ್ರೇಟಾಗಿ ಸರಣಿಯಾಗಿ ಬಿಡ್ತೀನಿ. ಈ ಸರಣಿಯಿಂದ ಅಂದರೆ ಇವತ್ತಿಂದ 5ರಿಂದ 9ನೇ ವರ್ಗದವರೆಗಿನ ಸರಣಿ ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಎರಡನೇದು ಪಿಪಿಯರ್ ಮಾಷೆ ಎಂದರೆ ಜೇಡಿಮಣ್ಣು ಮತ್ತು ಕಾಗದದ ಸಹಾಯದಿಂದ ತಯಾರಿಸಿದ ಅಂಟು ಆಗಿರುವುದು. ನೆಕ್ಸ್ಟು ಜೀವಕೋಶದ ಭಾಗಗಳನ್ನು ನೋಡ್ತಾ ಹೋದರೆ ಕೋಶಪೊರೆ, ನ್ಯೂಕ್ಲಿಯಸ್ ಮತ್ತು ಕೋಶದ್ರವ್ಯ ಆಗಿರುತ್ತೆ. ಇದು ಮುಖ್ಯವಾದ ಭಾಗಗಳಾಗಿರುತ್ತೆ. ನೆಕ್ಸ್ಟು ಪತ್ರರಂಧ್ರವು ಯಾವ ಜೀವಕೋಶಗಳಿಂದ ಸುತ್ತುವರಿಯಲ್ಪಟ್ಟಿದೆ ಅಂತ ಹೇಳಿದ್ರೆ ಕಾವಲು ಕೋಶಗಳು. ಎಲೆಯಲ್ಲಿರುವ ಹಸಿರು ವರ್ಣಿಕೆಯ ಹೆಸರು ಕ್ಲೋರೋಫಿಲ್ ಆಗಿರುತ್ತೆ. ಸಸ್ಯಗಳಲ್ಲಿ ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಸಹಾಯಕವಾದ ಅಂಶ ನೋಡೋದಾದರೆ ಕ್ಲೋರೋಫಿಲ್. ಎಲ್ಲ ಜೀವಿಗಳ ಶಕ್ತಿಯ ಮೂಲ ಸೌರಶಕ್ತಿಯಾಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನ ಅಂತ ಹೇಳೋದಾದರೆ ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್ ಆಗಿರುತ್ತೆ. ಕಾರ್ಬೋಹೈಡ್ರೇಟ್ ಅಂದರೆ ಗ್ಲೂಕೋಸ್ ಆಗಿರುತ್ತೆ. ಅದನ್ನು ಕಾರ್ಬೋಹೈಡ್ರೇಟ್ ಆಗಿದ್ದರಿಂದ ಅದನ್ನು ಕಾರ್ಬೋಹೈಡ್ರೇಟ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಸಸ್ಯಗಳು ಹೇಗೆ ನೈಟ್ರೋಜನ್ ಯುಕ್ತ ಪೋಷಕಾಂಶಗಳನ್ನು ಪಡೆದುಕೊಳ್ಳುತ್ತೆ ಅಂತಾದರೆ ಹೇಳೋದಾದರೆ, ಮಣ್ಣಿನಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಅನಿಲ ರೂಪದ ನೈಟ್ರೋಜನನ್ನು ಬಳಸಬಲ್ಲ ರೂಪಕ್ಕೆ ಪರಿವರ್ತಿಸಿದ ನಂತರ ಬೇರುಗಳು ಅದನ್ನು ಹೀರಿಕೊಳ್ಳುವುದು. ಅಂದರೆ ಸಸ್ಯಗಳು ನೇರವಾಗಿ ನೈಟ್ರೋಜನನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೈಟ್ರೋಜನ್ ರೂಪವಾದ ನೈಟ್ರೇಟ್ ಅಥವಾ ನೈಟ್ರೈಟ್ ರೂಪದಲ್ಲಿ ಅದು ಪರಿವರ್ತನೆ ಆದ ನಂತರ ಸಸ್ಯಗಳು ಬಳಸಿಕೊಳ್ಳುತ್ತೆ. ಈ ನೈಟ್ರೈಟ್ ಮತ್ತು ನೈಟ್ರೇಟ್ ರೂಪವನ್ನು ಬ್ಯಾಕ್ಟೀರಿಯಾಗಳೇ ಮಾಡಿ ಕೊಡುತ್ತೆ. ನೆಕ್ಸ್ಟು ಮನುಷ್ಯನ ಜೀವನ ಕ್ರಿಯೆಯಲ್ಲಿ ಭಾಗವಹಿಸುವ ಅಂಗಗಳು ಕ್ರಮವಾಗಿ ನೋಡೋದಾದರೆ, ಜೀವನ ಅಲ್ಲ ಜೀರ್ಣಕ್ರಿಯೆ ಆಗಬೇಕದು. ಬಾಯಿಯ ಕುಹರ, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಗುದನಾಳ ಮತ್ತು ಗುದದ್ವಾರ ಆಗಿರುತ್ತೆ. ನೆಕ್ಸ್ಟ್ ಸಸ್ಯಗಳಲ್ಲಿ ಪೋಷಣ ವಿಧಾನ ನೋಡೋದಾದರೆ ಸ್ವಪೋಷಿತ ವಿಧಾನ, ಪರಪೋಷಿತ ಪೋಷಣ ವಿಧಾನ, ಕೊಳೆತಿನಿ ಪೋಷಣ ವಿಧಾನ ಮತ್ತು ಸಹಜೀವನ ಪೋಷಣ ವಿಧಾನವಾಗಿದೆ. ಹಾಲು ಹಲ್ಲುಗಳ ಅವಧಿಯಲ್ಲಿ ಕಂಡುಬರುವ ಹಲ್ಲುಗಳನ್ನು ಪ್ರಾಥಮಿಕ ಹಲ್ಲುಗಳಂತ ಕರೀತಾರೆ. ಇದು 6ರಿಂದ 8 ವರ್ಷದ ಒಳಗೆ ಹುಟ್ಟಿ ಬಿದ್ದು ಹೋಗುತ್ತೆ.
ಹಲ್ಲುಗಳ ಜೋಡಣೆ ನೋಡೋದಾದರೆ ದವಡೆ ಹಲ್ಲು 6 ಇರುತ್ತೆ, ಕಿರು ದವಡೆ ಹಲ್ಲು 4 ಇರುತ್ತೆ, ಕೋರೆ ಹಲ್ಲು 2 ಇರುತ್ತೆ, ಬಾಚಿ ಹಲ್ಲು 4 ಇರುತ್ತೆ. ಇದು ಒಂದು ದವಡೆಗೆ ಸಂಬಂಧಪಟ್ಟಂತಹ ಜೋಡಣೆ ಆಗಿರುತ್ತೆ. ನೆಕ್ಸ್ಟು, ಲಾಲಾರಸ ಯಾವ ಪೋಷಕಾಂಶವನ್ನು ವಿಭಜಿಸುವುದು? ಇದು ಪಿಷ್ಟವನ್ನು ವಿಭಜಿಸುವುದು. ಪಿಷ್ಟವನ್ನು ವಿಭಜಿಸಿ ಸಕ್ಕರೆಗಳನ್ನಾಗಿ ಅಥವಾ ಸರಳ ಸಂಯುಕ್ತಗಳಾಗಿ ವಿಭಜನೆ ಮಾಡುತ್ತೆ. ಲಾಲಾರಸ ಎಲ್ಲಿ ಕಂಡು ಬರುತ್ತೆ ಅಂದರೆ ಬಾಯಿಯಲ್ಲಿ. ಈ ಲಾಲಾರಸದಲ್ಲಿರುವ ಎಂಜೈಮ್ಸ್ ಯಾವುದು ಅಂತ ನೋಡೋದಾದರೆ ಅಮೈಲೇಸ್ ಆಗಿದೆ. ನಮ್ಮ ದೇಹದಲ್ಲಿ ಆಹಾರ ಮತ್ತು ಗಾಳಿ ಸಾಗಲು ಇರುವ ಒಂದೇ ಮಾರ್ಗ ಯಾವುದಂತಾದರೆ ಗಂಟಲು. ನೆಕ್ಸ್ಟ್ ಪಾಯಿಂಟ್, ಜಠರದಲ್ಲಿನ ಜೀರ್ಣರಸದ ಕಾರ್ಯ ನೋಡೋದಾದರೆ ಪ್ರೋಟೀನ್ಗಳನ್ನು ಸರಳ ಸಂಯುಕ್ತಗಳನ್ನಾಗಿ ವಿಭಜಿಸುವುದು. ಜಠರದಲ್ಲಿನ ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯ ದೇಹದೊಳಗೆ ಸೇರುವ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತವೆ. ಜೊತೆಗೆ ಆಹಾರದ ಜೀರ್ಣಕ್ರಿಯೆಗೆ ಬೇಕಾದ ಆಮ್ಲೀಯ ಮಾಧ್ಯಮವನ್ನು ಒದಗಿಸುವುದು. ಸಣ್ಣ ಕರುಳಿನ ಉದ್ದ ನೋಡೋದಾದರೆ 7.5 m ಆಗಿರುತ್ತೆ. ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಕೃತ್ತು. ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಸಹಾಯಕವಾಗುವ ರಸ ನೋಡೋದಾದರೆ ಪಿತ್ತರಸ ಆಗಿದೆ. ಮೇದೋಜೀರಕಾಂಗವು ಯಾವ ಪೋಷಕಾಂಶಗಳನ್ನು ಸರಳ ರೂಪಕ್ಕೆ ತರುವಲ್ಲಿ ಸಹಾಯಕ ಅಂತ ನೋಡೋದಾದರೆ ಕಾರ್ಬೋಹೈಡ್ರೇಟ್, ಹೈಡ್ರೇಟ್, ಕೊಬ್ಬು ಮತ್ತು ಪ್ರೋಟೀನ್. ನೆಕ್ಸ್ಟ್ ಪಾಯಿಂಟ್, ಪ್ರೋಟೀನ್ನ ಸರಳ ರೂಪ ಯಾವುದು? ಅಮೈನೋ ಆಮ್ಲ ಆಗಿದೆ. ಕೊಬ್ಬು ಸಣ್ಣ ಕರುಳಿನಲ್ಲಿ ಪರಿವರ್ತನೆಯಾಗುವ ರೂಪ ನೋಡೋದಾದರೆ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಯಾವ ಅಂಗದಲ್ಲಿ ಆಹಾರವು ಸಂಪೂರ್ಣ ಜೀರ್ಣಕ್ರಿಯೆಯಾಗುತ್ತವೆ ಅಂತ ನೋಡೋದಾದರೆ ಸಣ್ಣ ಕರಳು ಆಗಿದೆ. ಸಣ್ಣ ಕರುಳಿನಲ್ಲಿ ವಿಲಯಗಳ ಕಾರ್ಯ ಜೀರ್ಣಗೊಂಡ ಆಹಾರವನ್ನು ಹೀರಿಕೆಗೆ ಬೇಕಾದ ಮೇಲ್ಮೈ ವಿಸ್ತೀರ್ಣವನ್ನು ಒದಗಿಸುವುದಾಗಿದೆ. ನೆಕ್ಸ್ಟ್, ಸ್ವಾಂಗೀಕರಣ ಅಂದ್ರೇನು? ಹೀರಲ್ಪಟ್ಟ ಆಹಾರ ಪದಾರ್ಥಗಳು ರಕ್ತನಾಳದ ಮೂಲಕ ದೇಹದ ಬೇರೆ ಬೇರೆ ಅಂಗಗಳಿಗೆ ಸಾಗಾಣಿಕೆ ಆಗೋದರ ಮೂಲಕ ಜೀವಕೋಶದಲ್ಲಿ ದೇಹಕ್ಕೆ ಅಗತ್ಯವಾದ ಸಂಕೀರ್ಣ ವಸ್ತುಗಳಾಗಿ ಜೋಡಣೆಗೊಳ್ಳುವ ಪ್ರಕ್ರಿಯೆ ಆಗಿರುತ್ತೆ. ಇನ್ನು ದೊಡ್ಡ ಕರುಳಿನ ಉದ್ದ ನೋಡೋದಾದರೆ 1.5 ಮೀಟರ್ ಆಗಿದೆ. ಇಲ್ಲಿಯವರೆಗೆ 25 ಕ್ವಶನ್ಗಳನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ 25 ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಅಲ್ಲಿಯವರೆಗೆ ಬಾಯ್.